ಸಂಸ್ಕೃತದ ಓ ಟಿ ಟಿ ಪ್ಲಾಟ್ ಫಾರಂ ಲೋಕಾರ್ಪಣೆ. ಭಾರತೀಯ ಜ್ಞಾನ ಸಂಪತ್ತಿನ ಪದ್ಧತಿ ಪ್ರಜಾಪ್ರಭುತ್ವದೆಡೆಗೆ ಚಾಲನೆ ನೀಡುವ ಐತಿಹಾಸಿಕ ಸಂಸ್ಕೃತದ ಓ ಟಿ ಟಿ ಪ್ಲಾಟ್ ಫಾರಂ. ಬೆಂಗಳೂರು, ಜುಲೈ ಹತ್ತೊಂಬತ್ತು, ಎರಡು ಸಾವಿರದ ಇಪ್ಪತ್ತೈದು: ಸಾಂಸ್ಕೃತಿಕ ಮತ್ತು ತಾಂತ್ರಿಕತೆಗೆ ಮೈಲುಗಲ್ಲಾಗಿರುವ ಈ ಸಂದರ್ಭದಲ್ಲಿ ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಫೌಂಡೇಶನ್ ಸಂಸ್ಥೆ, ಬೆಂಗಳೂರಿನಲ್ಲಿ ಇವತ್ತು ಪ್ರಪಂಚದ ಮೊದಲ ಸಂಸ್ಕೃತ ಕಲಿಸುವ ಓಟಿಟಿಯನ್ನು ಲೋಕಾರ್ಪಣೆ ಮಾಡಿತು. ಇದು ವಿದ್ವಾಂಸರು, ತಂತ್ರಜ್ಞಾನರು, ಶಿಕ್ಷಕರು ಹಾಗೂ ಸಾಂಸ್ಕೃತಿಕ ಆಸಕ್ತರು ಒಂದಾಗಿ ಸೇರಿ ಸಂಸ್ಕೃತ ಮತ್ತು ಭಾರತೀಯ ಜ್ಞಾನ ಸಂಪತ್ತನ್ನು ಪುನರುಜ್ಜೀವನಗೊಳಿಸುವ ಸಲುವಾದ ಕಾರ್ಯಕ್ರಮವಾಯಿತು. ಕಾರ್ಯಕ್ರಮ "ಭಾರತೀಯ ಜ್ಞಾನ ಸಂಪತ್ತು, ತಾಂತ್ರಿಕತೆಯ ಮೂಲಕ ಪ್ರಜಾಪ್ರಭುತ್ವಡೆದೆಡೆಗೆ" ಎಂಬ ವಿಷಯದ ಕುರಿತಾಗಿ ಸಮಾಲೋಚನಾಸಭೆಯಿಂದ ಪ್ರಾರಂಭವಾಯಿತು. ಸಭೆಯಲ್ಲಿ ಪದ್ಮಭೂಷಣ ಪುರಸ್ಕೃತರಾದ ಶ್ರೀ ಸೇನಾಪತಿ “ಕ್ರಿಸ್" ಗೋಪಾಲಕೃಷ್ಣನ್, ಇನ್ಫೋಸಿಸ್ ಸಹ ಸಂಸ್ಥಾಪಕರು ಹಾಗೂ ಭಾರತೀಯ ಸಂಸ್ಕೃತಿಯ ಪ್ರಸಿದ್ಧ ಪ್ರೋತ್ಸಾಹಕರು, ಪ್ರೊಫೆಸರ್ ಬಿ. ಮಹಾದೇವನ್ ಹೆಸರಾಂತ ಸಂಸ್ಕೃತ ವಿದ್ವಾಂಸರು ಮತ್ತು ಐಐಎಂ ಬೆಂಗಳೂರಿನಲ್ಲಿ ಪ್ರೊಫೆಸರ್ ಆಗಿ ನಿವೃತ್ತರಾದ ಮೇಲೆ ಸಲಹಾ ಸಮಿತಿಯಲ್ಲಿದ್ದರು. ಶ್ರೀಮತಿ ವಾಣಿಶ್ರೀ ರಘುಪತಿ ಸಾಫ್ಟ್ವೇರ್ ಆರ್ಕಿಟೆಕ್ಟ್ ಮತ್ತು ಸಂಸ್ಕೃತ ಶಿಕ್ಷಕಿ, ತುಂಬಾ ಕುಶಲತೆಯಿಂದ ಚೆನ್ನಾಗಿ ಕಾರ್ಯಕ್ರಮ ನಡೆಸಿಕೊಟ್ಟರು. ಪ್ರಸ್ತುತ ತಾಂತ್ರಿಕಯುಗದಲ್ಲಿ ಭಾರತೀಯ ಜ್ಞಾನ ಸಂಪತ್ತಿನ ಪರಂಪರೆಯನ್ನು ಜನಸಾಮಾನ್ಯರಿಗೆ ಹೆಚ್ಚು ತಲುಪಿಸಬೇಕಾಗಿರುವ ತುರ್ತು ಅವಶ್ಯಕತೆಗಳ ಬಗ್ಗೆ ಒತ್ತಿ ಹೇಳಿದರು. ಭಾರತೀಯ ಭಾಷೆಗಳಲ್ಲಿ ಮೂಲಭೂತವಾಗಿರುವ ಭಾರತೀಯ ಬೌದ್ಧಿಕತೆ ಮತ್ತು ಪ್ರಾಚೀನ ಪರಂಪರೆಯನ್ನು ಈಗ ಪ್ರಬುದ್ಧಮಾನವಾಗುತ್ತಿರುವ ತಾಂತ್ರಿಕತೆಯೊಂದಿಗೆ ಸಮ್ಮಿಲನಗೊಳಿಸುವ ಸಾಧ್ಯಾಸಾಧ್ಯತೆಗಳ ಬಗ್ಗೆ ಪರಿಶೀಲಿಸಿದರು.
ಎಲ್ಲರಿಗೂ ನಮಸ್ಕಾರ. ಆ, ನನ್ನ ಹೆಸರು ವಿಶ್ವನಾಥನ್. ನಾವು ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ಫೌಂಡೇಶನ್ ಅನ್ನೋ ಈ ಸಂಸ್ಥೆಯಲ್ಲಿ ಕೆಲಸ ಮಾಡ್ತಾ ಇದ್ದೀವಿ. ನಮ್ಮ ದೇಶದ ಸ್ವತ್ತು ಅಂದರೆ ನಮ್ಮ ಭಾರತೀಯತಾ, ನಮ್ಮ ಭಾರತೀಯ ಭಾಷೆಗಳು. ಈ ಭಾರತೀಯ ಭಾಷೆಗಳಿಗೆ ಮೂಲವಾದಂತಹ ಭಾಷೆ, ತಾಯಿ ಭಾಷೆ ಅಂತ ನೋಡಿದ್ರೆ ಅದು ಸಂಸ್ಕೃತವು. ಹಾಗೂ ಇದರಲ್ಲಿ ನಮ್ಮ ಭಾರತೀಯ ಜ್ಞಾನ ಪರಂಪರೆ ಅಡಗಿದೆ. ನಾವು ಯಾವುದೇ ಗ್ರಂಥವನ್ನು ಓದಬೇಕು ಅಂದರೆ ಅದನ್ನು ನಾವು ಮೂಲ ಸಂಸ್ಕೃತದಲ್ಲಿ ಓದಿದ್ರೆ ಅದರ ಭಾವ ಚೆನ್ನಾಗಿ ವ್ಯಕ್ತವಾಗುತ್ತೆ. ಹೀಗೆ ನಮ್ಮ ಭಾರತೀಯ ಭಾಷೆಗಳು, ಸಂಸ್ಕೃತಿ ಇದೆಲ್ಲವನ್ನೂ ನಾವು ಕಲಿಬೇಕು ಅಂದರೆ ತುಂಬ ಎಲ್ಲೋ ದೂರ ಹೋಗಿ ಆಚಾರ್ಯನ ಹುಡ್ಕೋದು ಬೇಕಿಲ್ಲ. ಈಗ ಎಲ್ಲ ನಮಗೆ ಆನ್ಲೈನ್ ಮಾಧ್ಯಮದಲ್ಲಿ ಶುದ್ಧವಾದಂತಹ ಜ್ಞಾನವನ್ನು ಈಗ ಆನ್ಲೈನ್ ಮಾಧ್ಯಮದಲ್ಲಿ ನಮ್ಮ ವ್ಯೋಮ ಲಿಂಗ್ವಿಸ್ಟಿಕ್ ಲ್ಯಾಬ್ಸ್ ತೊಗೊಂಡು ಬಂದಿದೆ. W W dot digital Sanskrit dot com ಅನ್ನೋ ಒಂದು ಅಂತರ್ಜಾಲಕ್ಕೆ ನಾವು ಹೋದರೆ ಅಲ್ಲಿ ನಮಗೆ ಕೇವಲ ಒಂದು ನಲವತ್ತೊಂಬತ್ತು ರೂಪಾಯಿ ಮಂತ್ಲಿ ಸಬ್ಸ್ಕ್ರಿಪ್ಷನಲ್ಲಿ ಸಿಗತ್ತೆ. ಕೋರ್ಸಸ್ ಎಲ್ಲ ಬೇಕು ಅಂದರೆ ಮುಕ್ತವಾಗಿ ಫ್ರೀಯಾಗಿ ನಮಗೆ Sanskrit from home dot O R G ಅನ್ನೋ ವೆಬ್ಸೈಟಲ್ಲಿ ಸಿಗುತ್ತೆ. ಎಲ್ಲರೂ ಈ ಸಂಸ್ಕೃತವನ್ನು ಕಲಿಯೋಣ, ಭಾರತೀಯ ಭಾಷೆಗಳನ್ನು ಬೆಳೆಸೋಣ, ನಮ್ಮ ಭಾರತೀಯನ್ನು ಬೆಳೆಸಿ ಎಲ್ಲ ವಿಶ್ವಕ್ಕೆ ನಾವು ಕೊಡಬೇಕಾದಂತಹ ಒಂದು ಕಾಂಟ್ರಿಬ್ಯೂಷನ್ ಇದು ನಮ್ಮ ಕಡೆಯಿಂದ. ವಿಶ್ವಗುರು ಆಗೋಣ ಅಂತ ಪ್ರಾರ್ಥಿಸುತ್ತೇವೆ. ಧನ್ಯವಾದಗಳು.
ಗೂಗಲ್ ಸ್ಟೋರಲ್ಲಿ ಸಿಗುತ್ತೆ ಸರ್.
ಹಾಂ, ಇದನ್ನು ನಮ್ಮ ಗೂಗಲ್ ಸ್ಟೋರಲ್ಲಿ ಐಫೋನ್ ಹಾಗೂ ಆ್ಯಂಡ್ರಾಯ್ಡ್ ಎರಡರಲ್ಲೂ ನಮ್ಮ ಆ್ಯಪ್ ಇದೆ. ಸ್ಯಾನ್ಸ್ಕ್ರಿಟ್ ಫ್ರಮ್ ಹೋಮ್ ಅನ್ನೋ ಆ್ಯಪನ್ನು ಉಪಯೋಗಿಸಿ ಅದರಲ್ಲಿ ಡೌನ್ಲೋಡ್ ಮಾಡಿ ನಿಮ್ಮ ಮೊಬೈಲಲ್ಲೇ ನೀವು ನೋಡ್ಬೋದು. ಡಿಜಿಟಲ್ ಸ್ಯಾನ್ಸ್ಕ್ರಿಟ್ ಗುರು ಆ್ಯಪ್, ಅದು ಕೂಡ ಆ್ಯಪ್ ಮಾರ್ಗದಲ್ಲಿದೆ, ಅದನ್ನು ನೀವು ಉಪಯೋಗಿಸ್ಕೊಳ್ಬೋದು.
ಟೋಟಲ್ ಎಷ್ಟು ಕೋರ್ಸಸ್ ಇದೆ ಸರ್ ನಿಮ್ಮ ಹೋಟೆಲ್?
ಇದರಲ್ಲಿ ಒಂದು ನಾನ್ನೂರ ಐವತ್ತು ಕೋರ್ಸಸ್ಸು, ಒಂದು ಇಪ್ಪತ್ತೈದು ಮಲ್ಟಿಮೀಡಿಯಾ ಪ್ರಾಡಕ್ಟ್ಗಳು, ಅಂದರೆ ಕ್ರೀಡಾ ಮೂಲಕ ನಾವು ಕಲಿಯುವಿಕೆ ಆಗೋದು ಅಂತಹ ಪ್ರಾಡಕ್ಟ್ಗಳು, ಹಾಗೂ ಒಂದು ಇಪ್ಪತ್ತೈದು ಪಬ್ಲಿಕೇಶನ್ಸ್. ಒಂದೊಂದು ತೊಗೊಳ್ಬೇಕಂದ್ರೆ ಇನ್ನೂರು ಮುನ್ನೂರು ರೂಪಾಯಿ ಆಗುತ್ತೆ. ಅದಷ್ಟು ಸೇರಿ ನಮಗೆ ನಲವತ್ತೊಂಬತ್ತು ರೂಪಾಯಿ ಒಂದು ತಿಂಗಳಲ್ಲಿ ಈಗ ಸಿಗ್ತಾ ಇದೆ. ಸೊ ಅಷ್ಟನ್ನು ಅದಕ್ಕೆ ಇದನ್ನು ಓ ಟಿ ಟಿ ಫಾರ್ಮ್ಯಾಟ್ ಅಂತ ಹೇಳಿ ಓವರ್ the top ನಾವು ಎರಡೇ ಕ್ಲಿಕ್ಕಲ್ಲಿ ನಮಗೆ ಬೇಕಾದ ಸಿಗತ್ತೆ ಅಂತಹ ಒಂದು ಪ್ರಯತ್ನ ಮಾಡಿದ್ದೀವಿ. ನಿಮ್ಮೆಲ್ಲರ ಸಹಕಾರ ನಮಗೆ ಬೇಕು.
ವಯೋಮಿತಿ ಸರ್, ವಯೋಮಿತಿ ಹೇಗೆ ಚಿಕ್ಕ ವಯಸ್ಸಿಂದ?
ಇದಕ್ಕೆ ಬಾಲಕರಿಗೆ ಸಪರೇಟ್ ಅವರ ಕಂಟೆಂಟು, ಪಂಚತಂತ್ರ, ರೈಮ್ಸು ಅವೆಲ್ಲ ಇದೆ. ದೊಡ್ಡವರಿಗೆ ಬೇಕಾದಂಥ ಉಪನ್ಯಾಸಗಳಿದೆ. ಮಧ್ಯವಯಸ್ಕರಿಗೆ ಬೇಕಾದಂಥ ವ್ಯಾಕರಣ ಭಾಗಗಳು, ಸಂಸ್ಕೃತ ಹೇಗೆ ಕಲಿಯೋದು, ಹೇಗೆ ಉಚ್ಚಾರಣೆ ಮಾಡೋದು, ಇವೆಲ್ಲವೂ ಕೂಡ ಇದೆ. ಯಾವುದೇ ವಯೋಮಿತಿ ಇಲ್ಲ, ಅವರವರ ವಯೋಗೆ ಅನುಗುಣವಾಗಿ ಅವರು ಕಲಿಯೋಕ್ಕೆ ಸಾಮಗ್ರಿ ಇದೆ ಇದರಲ್ಲಿ.
Okay okay thank you sir, thank you.
ಧನ್ಯವಾದಗಳು.
Namaste everyone. In uh, today's event, uh, Vyoma brought together inspiring leaders like Shri Kris Gopalakrishnan, Professor B. Mahadevan, and Srimati Vanishri Raghupati to talk about how we can use technology to spread the Indian knowledge systems. So we have seen the amazing launch of the Vyoma's O T T Sanskrit platform. Two new books were launched during this event, and an unique audio device was also launched in this event today. So this shows how tradition and modern technology can come together for the benefit of humanity and the society at large. Thank you.
Namaste, Ram Ram Ram. Vyoma is all about bringing age-old wisdom of Sanskritam, Samskriti and Samskara. And today we launched the democratization of Indian knowledge systems through technology, which is what is important today. Vyoma not only offers shlokas, it offers different e-learning courses, some of which are paid, lot of which, many of which are actually free. And, uh, people can take advantage of the platform that they offer and take our Sanskritam and Samskriti to the next level. Thank you.
Okay.